ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕರ್ಣನ ಪ್ರೀತಿಯನ್ನು ಒತ್ತು ಹೋಗ್ತಿದ್ದಾಳೆ. ಹಾಗಿದ್ರೆ ಕರ್ಣ ನಿಜವಾಗ್ಲೂ ಕೂಡ ಸಾಹಿತ್ಯವನ್ನು ಮರೆಯಲೇಬೇಕಾಗತ್ತಾ? ಏನಾಗುತ್ತೆ, ಏನು ಕತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ ಕರ್ಣ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ಆದರೆ ಇಲ್ಲಿ ಸೆಂಚು ಕರ್ಣನ ಬೇಕೇ ಬೇಕು ಅಂತ ಬಯಸ್ತಿದ್ದಾಳೆ. ಸೆಂಚು ಕೂಡ ಕರ್ಣನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಿತ್ತು. ಹಾಗಾಗಿ ಇಲ್ಲಿ ಸಾಹಿತ್ಯ ಕರ್ಣನ ಪ್ರೀತಿಯನ್ನು ಒಪ್ಕೊಳ್ಳೋದಕ್ಕೆ ಮುಂದಾಗದೇ ಇದ್ದರೂ ಕೂಡ ಇಲ್ಲಿ ಸಂಚು ಮಾತ್ರ ಕರ್ಣ ನನ್ನನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಜೊತೆಗೆ ನೀನು ನನಗೆ ಮೋಸ ಮಾಡಿದೆ ಅಂತ ಹೇಳಿದಾಗ ನನಗೆ ಗೊತ್ತಿರಲಿಲ್ಲ, ನಾನು ಬೇಕು ಅಂತ ಮಾಡಿದ್ದಿಲ್ಲ, ನನ್ನ ಮನಸ್ಸಲ್ಲಿ ಅಂತ ಭಾವ ಇಲ್ಲ ಅಂತ ಸಾಹಿತ್ಯ ಎಷ್ಟು ಅರ್ಥ ಮಾಡಿಸಿದ್ರು ಕೂಡ ಇಲ್ಲಿ ಸಂಚು ಕೇಳೋದೇ ಇಲ್ಲ. ನನಗೆ ಕರ್ಣ ಸಿಗಲಿಲ್ಲ ಅಂದರೆ ಪ್ರಪಾತಕ್ಕೆ ಬಿದ್ದು ಸತ್ತು ಹೋಗ್ಬಿಡ್ತೀನಿ ಅಂತ ಹೆದರಿಸ್ತಾಳೆ. ಇದರಿಂದ ಗಾಬರಿ ಬಿದ್ದಂಥ ಸಾಹಿತ್ಯ, ನಾನೇ ಕರ್ಣಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಮೋಸ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಸಂಚು, ನಾನು ಕರ್ಣನ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ. ನೀನು ಎಷ್ಟೇ ಮಾತಾಡಿದ್ರೂ ಕೂಡ ಕರ್ಣ ನಿನ್ನ ಮಾತನ್ನು ಕೇಳಿ ನನ್ನ ಪ್ರೀತಿನ ಒಪ್ಕೋತಾನೆ ಅಂತ ಅಂದ್ಕೊಂಡಿದ್ಯಾ? ಇಲ್ಲ, ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ರೆ ನಾನು ನಿನ್ನ ಪ್ರೀತಿಸೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ ಇಲ್ಲಿ ಸಾಹಿತ್ಯ. ಅದೇ ಪ್ರಕಾರವಾಗಿ ಇಲ್ಲಿ ಕರ್ಣ ಬರ್ತಿದ್ದಾಗೆ ಸಂಚು ಬಂದಿದ್ದ, ನಾನು ಸಾಹಿತ್ಯ ಜೊತೆ ಮಾತಾಡಿದ್ದೀನಿ ಕರ್ಣ, ನೀನು ಪ್ರಪೋಸ್ ಮಾಡ್ಬೋದು ಅಂತ ಹೇಳ್ತಾಳೆ. ಹಾಗಾಗಿ ಇಲ್ಲಿ ಕರ್ಣ ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ಸಾಹಿತ್ಯ ಬರ್ತಿದ್ದಾಗೆ ಹೋಗಿ ಬುಕ್ಕಿನ ತೊಗೊಂಡು ಬಂದಿದ್ದೆ, I love you ಸಾಹಿತ್ಯ ಅವರೇ ಅಂತ ಹೇಳಿ ಜೋರಾಗಿ ಕೂಗಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಿದ್ದಾನೆ. ಇದನ್ನು ಕೇಳಿಸ್ಕೊಂಡಂತಹ ಸಾಹಿತ್ಯ ರಬಲ್ ಆಗಿದ್ದಾಳೆ. ಇಲ್ಲಿ ತನ್ನ ಪ್ರೀತಿಗೆ ಕೊಟ್ಟಂತಹ ಹೂಗುಚ್ಛವನ್ನು ಕೆಳಗಡೆ ಚೆಲ್ಲಿದ್ದ. ಈ ಕಡೆ ಏನು ಅನ್ಕೊಂಡಿದ್ರ, ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ರ, ಖಂಡಿತ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇವತ್ತು ನಾನು ಗೆದ್ಬಿಟ್ಟೆ ಕಣ್ರಿ, ನಿಜವಾಗ್ಲೂ ಈ ದಿನಕ್ಕೋಸ್ಕರನೇ ನಾನು ಕಾಯ್ತಿದ್ದಿದ್ದು. ಇವತ್ತು ನನ್ನ ತಂದೆ ಅಷ್ಟೆಲ್ಲ ಕಷ್ಟಪಟ್ಟು ಕೋಮಾದಲ್ಲಿದ್ದಾರೆ, ನರಳಾಡ್ತಿದ್ದಾರೆ, ನನ್ನ ಮದುವೆ ನಿಂತು ನಮ್ಮ ಮನೆ ನೆಮ್ಮದಿ ಹಾಳಾಯಿತು ಅಂದರೆ ಅದಕ್ಕೆಲ್ಲ ಕಾರಣ ನೀವೇ. ನಿಮ್ಮಂಥವನ್ನ ನಾನು ನೆಮ್ಮದಿಯಾಗಿರೋಕೆ ಬಿಡ್ತೇನೆ, ನಮ್ಮ ನೆಮ್ಮದಿ ಹಾಳು ಮಾಡಿ ನೀವು ಕೂಡ ನೆಮ್ಮದಿ ಹಾಳು ಮಾಡಬೇಕಲ್ವ, ಅದಕ್ಕೋಸ್ಕರನೇ ಈ ರೀತಿಯೆಲ್ಲ ಮಾಡಿದ್ದು. ನಿಮ್ಮ ಜೊತೆನೇ ಇದ್ದು ನೀವು ನನ್ನನ್ನು ಪ್ರೀತಿಸಬೇಕು ಅನ್ನೋ ರೀತಿ ನಾನು ನಡ್ಕೊಂಡಿದ್ದು. ಇವತ್ತು ನಾನು ಅಂದ್ಕೊಂಡಿದ್ದ ಕೆಲಸ ಆಗಿದೆ. ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ರೆ ಹೇಗೆ ಹೇಳಿದ್ರೆ ನೀವು I love you ಅಂತ ಹೇಳಿ ಅದನ್ನು ಕೇಳಿಸ್ಕೊತಿದ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಫೈನಲಿ ನಾನು ಗೆದ್ಬಿಟ್ಟೆ ಕಣ್ರಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರೆ ಸಾಹಿತ್ಯ ನೀವು ಅಂತ ಕರ್ಣ ಹೇಳ್ತಿದ್ರೆ, ಯಾಕಿನ್ನೂ ಕೂಡ ಅರ್ಥ ಆಗಿಲ್ವಾ ನಾನು ಇಷ್ಟು ದಿನ ಆಡಿದ್ದು ನಾಟಕ, ನಿಮ್ಮ ಜೊತೆ ಫ್ರೆಂಡ್ಶಿಪ್ ಆಗಿ ಇದ್ದಿದ್ದು ನಾಟಕ, ಯಾಕಂದರೆ ನೀವು ನನ್ನನ್ನು ಪ್ರೀತಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಆ ರೀತಿಯ ನಾಟಕ ಮಾಡಿದ್ನೇ ಹೊರತು ನಿಮ್ಮ ಮೇಲೆ ನನಗೆ ಯಾವುದೇ ರೀತಿ ಫೀಲಿಂಗ್ಸ್ ಕೂಡ ಇಲ್ಲ. ರಿವೆಂಜ್ ತೊಗೊಂಡಿದ್ದು ನಾನು. ಆದರೆ ನನಗೆ ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ ರಿವೆಂಜಲ್ಲಿ ಎಷ್ಟು ಕಿಕ್ಕಿರುತ್ತೆ ಅಂತ. ಎಷ್ಟು ಕಿಕ್ಕಿದೆ ಗೊತ್ತಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಈ ಖುಷಿಗೆ ಪಾರನೇ ಇಲ್ಲ ಕಣ್ರಿ ಅಂತ ಹೇಳಿ ಸಾಹಿತ್ಯ ಕೇಕೆ ಹಾಕಿ ನಗ್ತಿದ್ದಾರೆ. ಇಲ್ಲ ಇಲ್ಲ, ನಾನು ನಂಬೋದಿಲ್ಲ ನಿಮ್ಮನ್ನ, ನೀವು ಈ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನೀವು ಸಾಹಿತ್ಯ, ನೀವು ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಕರ್ಣ ಹೇಳ್ತಿದ್ರೆ, ಏನು ಗೊತ್ತು ನಿಮಗೆ, ಎಲ್ಲ ಕೊಡ್ಕೊಂಡು ನಾಟಕ ಕಣ್ರಿ, ಯಾರ್ರೀ ನಿಮ್ಮನ್ನು ಪ್ರೀತಿ ಮಾಡ್ತಾನೆ, ಆದರೂ ಕೂಡ ಸೂಪರ್ ರೀ, ನನಗೆ ಎಂಥ ಒಬ್ಬ ಸಾಮಾನ್ಯ ಹುಡ್ಕೊಂಡು ಮೋಸ ಮಾಡಿದ್ದೀರೇನ್ರಿ, ಎಂಥ ದೊಡ್ಡ ವ್ಯಕ್ತಿಗೆ ಮೋಸ ಮಾಡಿದ್ದೀನಿ.
ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ ಕಣ್ರಿ. ಆದರೆ ಒಂದು ಮಾತು ಹೇಳ್ತೀನಿ, ಬ್ರೇಕಪ್ ಖಂಡಿತ ನಮ್ಮಿಬ್ಬರ ನಡುವೆ ಈ ಬ್ರೇಕಪ್ ಆಗಿದೆ. ಈ ಒಂದು ಬ್ರೇಕಪ್ನ ನೀವು ಹೇಗೆ ತಗೋತೀರಾ, ಹೇಗೆ ಆಚೆ ಬರ್ತೀರಾ, ಹೇಗೆ ವಿಲವಿಲ ಅಂತ ಒತ್ತಾಡ್ತೀರಾ, ಇದೆಲ್ಲವನ್ನ ಕೂಡ ನಾನು ನೋಡಿ ಖುಷಿ ಪಡಬೇಕು. ನೀವು ಸಂಕಟ ಅನುಭವಿಸೋದನ್ನು ನೋಡಿ ನಾನು ಖುಷಿ ಪಡಬೇಕು, ಅದರಲ್ಲಿ ನನಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾಳೆ. ಜೊತೆಗೆ ಆ ಬಳೆಗಳನ್ನ ಕಿತ್ತೆಸ್ದು ಬಿಸಾಡಿದ್ದೆ. ಈ ಕಡೆ ನಿಮಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಬ್ರೇಕಪ್ ಅಂತ ಹೇಳಿ ಅಲ್ಲಿಂದ ಹೋಗೇ ಬಿಡ್ತಾಳೆ. ಈ ಕಡೆ ಸಂಚುಗಂತೂ ಫುಲ್ ಖುಷಿ ಆಗ್ತದೆ. ನಂತರ ಸಂಚು ಹತ್ರ ಹೋಗಿದೆ, ನೋಡು ಸಂಚು, ನನ್ನ ಕರ್ಣಗೆಲ್ಲ ಕೂಡ ಹೇಳಿದ್ದಾಗಿದೆ. ಕರ್ಣ ಇನ್ನೆಂದೂ ಕೂಡ ನನ್ನ ಪ್ರೀತಿ ಬೇಕು ಅಂತ ವಾಪಸ್ ಬರುವುದಿಲ್ಲ. ಇನ್ನೇನೇ ಇದ್ರೂ ಕರ್ಣ ನಿನ್ನವನು, ಇನ್ಯಾವತ್ತೂ ಕೂಡ ನಾನು ನಿಮ್ಮಿಬ್ಬರ ಮಧ್ಯೆ ಬರುವುದಿಲ್ಲ ಅಂತ ಹೇಳಿ ಸಾಹಿತ್ಯ ಹೋಗ್ತಾಳೆ. ಇದರಿಂದ ಸಂಜುಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆದರೆ ಇಲ್ಲಿ ಕರ್ಣ ಮಾತ್ರ ತುಂಬ ದುಃಖಿಸ್ತಿದ್ದಾರೆ, ತುಂಬ ನೊಂದ್ಕೋತಿದ್ದಾರೆ, ತುಂಬ ನೋವು ಪಡ್ತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ. ಇಲ್ಲ ಸಾಹಿತ್ಯ ಆ ರೀತಿ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಜೋರಾಗಿ ಚೀರ್ತಿದ್ದಾರೆ. ಅಷ್ಟರಲ್ಲಿ ಸಂಜು ಬರ್ತಾಳೆ. ಏನಾಯಿತು ಕರ್ಣ, ಸಾಹಿತ್ಯ ಒಪ್ಕೊಂಡ? ನಾನು ಸಾಹಿತ್ಯ ಜೊತೆ ಮಾತಾಡಿದೆ, ಸಾಹಿತ್ಯ ನಿನ್ನ ಪ್ರೀತಿನ ಒಪ್ಕೊಂಡಿದ್ದಾಳಲ್ವ, ನಿನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ದಾಳಲ್ವ ಅಂತ ನಾಟಕ ಮಾಡ್ತಿದ್ದಾಳೆ. ಅದಕ್ಕೆ ಇಲ್ಲಿ ಕರ್ಣ, ಇಲ್ಲ, ಅವ್ರನ್ನ ನನ್ನ ಪ್ರೀತಿನೇ ಮಾಡಲಿಲ್ಲ, ನನ್ನ ಪ್ರಪೋಸಲ್ನ ಒಪ್ಕೊಳ್ಳಿಲ್ಲ, ಅವ್ರು ನನ್ನ ಜೊತೆ ಇದ್ದಿದ್ದ ನಾಟಕ ಅಂತೆ, ಅವ್ರ ಕ್ಯಾರೆಕ್ಟ್ರು ನನ್ನ ಜೊತೆ ಇದ್ದಿದ್ದು ನಡವಳಿಕೆ ಎಲ್ಲ ಸುಳ್ಳಂತೆ, ನನ್ನ ವಿರುದ್ಧ ಸೇಡು ತೀರಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿಯೆಲ್ಲ ನಾಟಕ ಮಾಡಿ ನನ್ನ ಪ್ರೀತಿಲಿ ಬೀಳೋ ಹಾಗೆ ಮಾಡಿದ್ರಂತೆ. ಇವತ್ತು ನನಗೆ ಬ್ರೇಕಪ್ ಆದಾಗ ನನಗೆ ಎಷ್ಟು ನೋವಾಗುತ್ತೆ ಅನ್ನೋದ್ರಿಂದ ಅವರು ಹಾಲು ಕುಡಿತಾರಂತೆ, ಸಂಭ್ರಮಿಸ್ತಾರಂತೆ, ಅದರಿಂದ ಅವ್ರಿಗೆ ಕಿಕ್ ಸಿಗುತ್ತಂತೆ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಸಾಹಿತ್ಯ ಈ ರೀತಿ ಅಂತ ನೆನೆಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತದೆ. ನಿಜವಾಗ್ಲೂ ನಾನು ಆ ರೀತಿ ಸಾಹಿತ್ಯ ಮಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಕರ್ಣ ಅಂತ ಸಂಚು ಹೇಳ್ತಿದ್ರೆ ನನಗೂ ನಂಬೋಕ್ಕಾಗ್ತಿಲ್ಲ. ಸಂಚು, ನೀನು ನಂಬ್ತೀಯ ಸಾಹಿತ್ಯ ಆ ರೀತಿ ಅಂತ? ಇಲ್ಲ ಸಂಚು, ಸಾಹಿತ್ಯ ಅವರು ಆ ರೀತಿ ನಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ಅವ್ರ ಜೊತೆ ಎಷ್ಟು ಮಾತಾಡಿದ್ದೀನಿ, ಎಷ್ಟು ಸಮಯ ಕಳೆದಿದ್ದೀನಿ, ಅವ್ರ ಕ್ಯಾರೆಕ್ಟ್ರು ಯಾವುದು ಕೂಡ ಸುಳ್ಳಲ್ಲ. ಅವ್ರು ನನ್ನ ಜೊತೆ ಇದ್ದಿದ್ದು, ನಕ್ಕಿದ್ದು, ಪ್ರೀತಿಯಿಂದ ಮಾತಾಡಿದ್ದು, ಜೊತೆಯಾಗಿ ಕೋಪ ಮಾಡ್ಕೊಂಡಿದ್ದು ಪ್ರತಿಯೊಂದು ಕೂಡ ನಿಜಾನೇ. ಅದರಲ್ಲಿ ಅನ್ನೋದು ನನಗೆ ಎಂದೂ ಕೂಡ ಎದ್ದು ಕಾಣಿಸ್ಲಿಲ್ಲ. ನಿಜವಾಗ್ಲೂ ಕೂಡ ಸಾಹಿತ್ಯ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಏನು ಮಾತಾಡ್ತಿದ್ಯಾ ಕರ್ಣ? ಸಾಹಿತ್ಯನೇ ಹೇಳ್ತಾಳಲ್ವ, ಇನ್ನೇನಿದೆ, ನೀನು ಯಾಕೆ ರೀತಿ ನಡ್ಕೋತಿದ್ಯಾ, ಅವಳನ್ನು ಮರ್ತ್ಬಿಡು, ನಾನಿದ್ದೀನಿ ಅಂತ ಹೇಳಿದ ತಕ್ಷಣ ಈ ಕಡೆ ಕರ್ಣಕ್ಕೆ ಶಾಕ್ ಆಗುತ್ತೆ. ನಾನಿದ್ದೀನಿ ಅಂದರೆ ನಾನು, ಮನೆಯವರು ಎಲ್ಲ ಕೂಡ ಇದ್ದೀವಿ, ಅವಳು ನಿನ್ನ ಫೀಲಿಂಗ್ಸನ್ನಿಂದ ಆಚೆ ಬರೋಕ್ಕಾಗೋದಿಲ್ಲ, ಅವಳನ್ನು ಹೇಗೆ ಮರೀತೀಯ ಅಂತ ಚಾಲೆಂಜ್ ಹಾಕಿದಾಳಲ್ವ, ನೀನು ಅವಳನ್ನು ಮರೆತು ಹೇಗಿರ್ತೀಯ ಅನ್ನೋದನ್ನು ನೀನು ತೋರಿಸ್ಬೇಕು, ನಾವು ಎಲ್ಲ ಕೂಡ ನಿನ್ನ ಜೊತೆ ಇರ್ತೀವಿ, ಅವಳು ನೀನು ಕುಸಿದು ಹೋಗೋದನ್ನು ನೋಡಬೇಕು ಅಂತ ಕಾಯ್ತಿದ್ದಾಳೆ, ಆ ರೀತಿ ಏನೂ ಕೂಡ ಆಗೋದಿಲ್ಲ ಕರ್ಣ ಅಂತ ಹೇಳಿ ಅಪ್ಕೊಂಡ್ಬಿಡ್ತಾಳೆ ಕರ್ಣನ. ಈ ಕಡೆ ಕರ್ಣಂಗೆ ನಿಜವಾಗ್ಲೂ ಕೂಡ ಸಾಹಿತ್ಯ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ತದೆ. ಆ ಕಡೆ ಸಾಹಿತ್ಯ ಕೂಡ ಆ ಒಂದು ಜಾಗ ಪ್ರಪೋಸ್ ಮಾಡಿದ ಜಾಗಕ್ಕೆ ಹೋಗ್ತಾಳೆ. ಅಲ್ಲಿ ಫ್ಲವರ್ಸ್ ಬಳೆಗಳು ಬಿದ್ದಿರೋದನ್ನು ನೋಡಿದೆ ಕಣ್ಣೀರು ಹಾಕ್ತಿದ್ದಾಳೆ. ಕರ್ಣ, ಎಂದೂ ಕೂಡ ನೀವು ನನ್ನ ಕೈ ಬಿಡಲಿಲ್ಲ, ನನ್ನ ಕಷ್ಟ ಸುಖ ನೋವು ದುಃಖ ಪ್ರತಿಯೊಂದರಲ್ಲೂ ಕೂಡ ನೀವು ನನ್ನ ಜೊತೆ ಇದ್ರಿ, ನನಗೆ ಎಷ್ಟೆಲ್ಲ ಸಹಾಯ ಮಾಡ್ತೀರಾ, ನನ್ನ ದುಃಖದಲ್ಲಿ ನನ್ನ ಜೊತೆಯಾಗಿದ್ದೀರಾ, ನನ್ನ ಪ್ರಾಣ ಉಳಿಸಿದ್ದೀರಾ. ಆದರೆ ನಿಮ್ಮಂಥವ್ರಿಗೆ ನನಗೆ ಎಷ್ಟು ದುಃಖ ಕೊಟ್ಬಿಟ್ಟೆ, ನಾನೊಬ್ಬಳು ಪಾಪಿ, ನನ್ನಂಥವಳು ಯಾವುದೇ ಕಾರಣಕ್ಕೂ ಇರಬಾರ್ದು, ಎಂಥ ಪಾಪಿ ನಾನು, ಎಷ್ಟೆಲ್ಲ ನಾಟಕ ಮಾಡಿ ನಿಮ್ಮ ಮನಸ್ಸಿಗೆ ಹರ್ಟ್ ಮಾಡಿಬಿಟ್ಟೆ, ನಿಮ್ಮ ಕಣ್ಗಳಲ್ಲಿ ನನಗೆ ಪ್ರಪೋಸ್ ಮಾಡಬೇಕಿದ್ರೆ ಎಷ್ಟು ಪ್ರೀತಿ ಕಾಣಿಸ್ತಿತ್ತು, ಜೀವನ ಜೊತೆಯ ಘಾತಿ ಅಂತ ಹೇಳಿ ಅನ್ನಿಸ್ತಿತ್ತು, ಆದರೆ ನಿಮ್ಮ ಮನಸ್ಸಿಗೆ ಘಾಸಿ ಮಾಡಿಬಿಟ್ಟೆ ಕರ್ಣ, ದಯವಿಟ್ಟು ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಕರ್ಣ ಅಂತ ಹೇಳಿ ತಲೆ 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 ಕೆಚ್ಕೋತಿದ್ದಾಳೆ. ಈ ಕಡೆ ಕರ್ಣ ಮಾತ್ರ ಓಡಿ ಹೋಗ್ತಿದ್ದಾರೆ. ಆದರೆ ಇಲ್ಲಿ ಸಂಚು ಕೇಕೆ ಹಾಕಿ ನಗ್ತಿದ್ದಾಳೆ. ನಂತರ ಈ ಕಡೆ ಕರ್ಣ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಂಜು ಕೂಡ ಖುಷಿಯಿಂದ ಮನೆಗೆ ಹೋಗ್ತಿದ್ದಾಳೆ. ತನ್ನ ಕೆಲಸ ಎಲ್ಲ ಆಯಿತು, ಇನ್ಯಾವತ್ತೂ ಕೂಡ ಸಾಹಿತ್ಯ ಕರ್ಣನ ಬದುಕಲ್ಲಿ ಬರುವುದಿಲ್ಲ, ಎಂದೂ ಕೂಡ ನನ್ನ ಕರ್ಣ ಯಾವತ್ತೂ ನನ್ನೋನೇ ಅಂತ ಹೇಳಿ ಆ ಕಡೆ ಬರುತ್ತೆ. ಎಲ್ಲರೂ ಕೂಡ ಮನುಷ್ಯ ಮನೇಲಿದ್ದಾರೆ. ಅರುಂಧತಿಯವರು ಕೇಳ್ತಿದ್ದಾರೆ ಕರ್ಣ ಎಲ್ಲಿ ಅಂತ. ಕರ್ಣ ಹೋಗ್ಬಿಟ್ಟ ಅಂದಾಗ ಏನು ಮಾತಾಡ್ತಿದೆ ಸಂಜು ನೀನು? ಕರ್ಣನ ಜೊತೆ ಇದ್ದು ಅವನ್ನ ಕರ್ಕೊಂಡು ಬರಬೇಕಲ್ವ, ಅವನು ಹೋದ ಅಂತ ಮನೆಗೆ ವಾಪಸ್ ಬಂದಿದ್ಯಲ್ಲ, ಏನು ಮಾಡ್ದೆ ನೀನು? ಕರ್ಣ ಎಲ್ಲಿದ್ದಾನೋ, ಏನು ಮಾಡ್ತಿದ್ದಾನೋ, ಯಾವ ಪರಿಸ್ಥಿತಿಯಲ್ಲಿದ್ದಾನೋ ಅಂತ ಹೇಳಿ ಅರುಂಧತಿಯವರು ತುಂಬ ದುಃಖಿತರಾಗ್ತಿದ್ದಾರೆ. ಈ ಕಡೆ ಭರತ್ ಹುಡ್ಕೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ಕರ್ಣ ತನ್ನ ಕಾರ್ ಮೇಲೆ ಕೂತ್ಕೊಂಡಿದ್ದೆ, ಯಾವುದೋ ಒಂದು ಜಾಗದಲ್ಲಿ ಕೂತ್ಕೊಂಡಿದ್ದ ಸಾಹಿತ್ಯ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇಲ್ಲ, ಖಂಡಿತವಾಗ್ಲೂ ಸಾಹಿತ್ಯವರು ಆ ರೀತಿ ಮಾತಾಡೋಕ್ಕೆ ಸಾಧ್ಯ ಇಲ್ಲ, ಸಾಹಿತ್ಯ ಏನು ಅಂತ ಗೊತ್ತದೆ. ಇಲ್ಲ, ಅವರು ನಾಟಕ ಮಾಡಿ ಸುಳ್ಳು ಹೇಳ್ತಿದ್ದಾರೆ, ಸಾಹಿತ್ಯ ರಿವೆಂಜ್ ತಗೊಳ್ಳೋದು ಈ ಗುಣ ಇಲ್ಲ, ಖಂಡಿತ ಇಲ್ವೇ ಇಲ್ಲ ಅಂತ ಹೇಳಿ ಈ ಕಡೆ ಸಾಹಿತ್ಯ ಕೂಡ ಮನೆಗೆ ಬಂದಿದ್ದೆ ತುಂಬ ದುಃಖಿತಳಾಗಿದ್ದಾಳೆ. ನನ್ನ ವೆಲ್ವಿಶರ್, ನನ್ನ ಫ್ರೆಂಡ್, ನನಗೋಸ್ಕರ ಒಳಿತು ಬಯಸೋರಿಗೆ ನನಗೆ ಇಂಥ ಎಲ್ಲ ತಪ್ಪು ಮಾಡಿಬಿಟ್ಟೆ, ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಮಾಡಿದೆ, ಆದರೆ ಅದು ಬಿಟ್ಟು ಬೇರೆ ಆಪ್ಷನ್ ನನಗಿರಲಿಲ್ಲ ಅಂತ. ಆದರೆ ಕರ್ಣ ಸಾಹಿತ್ಯನ ಮರೆಯೋಕ್ಕೆ ಸಾಧ್ಯನ? ಇಲ್ಲಿ ಅರುಂಧತಿಯವರು ಸಂಚುನ ಕರ್ಣನ ಜೊತೆ ಮದುವೆ ಮಾಡಿಸೋಕೆ ಮುಂದಾಗಬಹುದು, ಆದರೆ ಮದುವೆ ಅನ್ನೋದು ಮಾತ್ರ ನಡೆಯೋದು ಸಾಹಿತ್ಯ ಮತ್ತು ಕರ್ಣನ ನಡುವೆನೆ. ಜೊತೆಗೆ ರಿಷಿ ಎಂಟ್ರಿ ಆಗಿದೆ. ರಿಷಿ ಎಂಟ್ರಿ ಆಗೋದ್ರ ಜೊತೆಗೆ ಬ್ಲ್ಯಾಕ್ ರೋಸ್ ಕೂಡ ಎಂಟ್ರಿ ಆಗ್ತಿದ್ದಾರೆ. ಕರ್ಣ ಸಾಹಿತ್ಯ ಮದುವೆ ಅನ್ನೋದು ವಿಧಿಯ ಹಣೆಬರ ಆಗಿದೆ. ಹಾಗಿದ್ರೆ ವಿಧಿಯ ಆಟಕ್ಕೆ ಯಾರಾದರೂ ಬ್ರೇಕ್ ಹಾಕೋಕೆ ಸಾಧ್ಯನಾ? ವಿಧಿ ಬರಹನೇ ಕರ್ಣ ಸಾಹಿತ್ಯನ ಮದುವೆ ಆಗೋದು. ಹಾಗಿದ್ರೆ ಹೇಗೆ ಕರ್ಣ ಸಾಹಿತ್ಯ ಮದುವೆ ಆಗ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.